ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರೋ? ನಾನು ನಿಮ್ಮ ಕೊಕ್ಕರೆ, ಯುವರ್ ಅಕ್ಕರೆ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಅದಕ್ಕಾಗಿ ಎಲ್ಲರಿಗೂ ನಾನು ಇದ್ದೇನೆ ಎಂದು ನೆನಪು ಮಾಡಿಕೊಳ್ಳುವುದಕ್ಕೆ ಒಂದು ಶಾರ್ಟ್ ವಿಡಿಯೋ. ಮತ್ತು ಹೇಗಿದೆ ನಿಮ್ಮ ಜೀವನ? ಹೇಗಿದೆ ನಿಮ್ಮ ಕಡೆ ವಾತಾವರಣ? ನಾನಂತೂ ಚೆನ್ನಾಗಿಲ್ಲ, ನೀವು ಚೆನ್ನಾಗಿರ್ಬೋದು ಎಂದು ನಾನು ಭಾವಿಸುತ್ತೇನೆ. ಯಾಕಂದರೆ ನಾನು ನಿಮ್ಮ ಕೊಕ್ಕರೆ ಪಕ್ಷಿ. ನಾನು ಎಂದಿಗೂ ನೀವು ನಿಮ್ಮ ನಿಮ್ಮ ಸ್ಮೆಲ್ಗಾಗಿ ವೇಟ್ ಮಾಡುತ್ತಿರ್ತೇನೆ. ನೋ ಅಳುವುದು, ಒಂದೇ ನಗುವುದು. ಈ ಸಮಯ ಸುಂದರಮಯ, ನೂತನ ಚೇತನ ಕೊಕ್ಕರೆಯಾನ, ಈ ಸಮಯ ಆನಂದಮಯ. ಹಾಯ್ ಆಂಟಿ, ಹಾಯ್ ಅಂಕಲ್, ಹೆಂಗಿದ್ದೀರಾ? ಸೂಪರ್. ಓಕೆ, ಹಾಯ್ ಅಂಗಡಿ. ಓಕೆ, ಇಷ್ಟೇ ಹೇಳುತ್ತಾ ನಾನು ನನ್ನ ಲಾಗನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಬಾಯ್, ಎಲ್ಲದಕ್ಕೂ ಬಾಯ್. ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ, ಇದೇ ನನ್ನ ಆಸೆ. ಓ ನನ್ನ ಕೂಸೆ, ಈ ಕೊಕ್ಕರೆ ಆಸೆಯೇ ಹೀಗೆ. Boys, hey dog, good night, bye bye.